ಈಗ ಚಳಿಗಾಲ ಬಂದಾಗ ಮೊಣಕಾಲು ನೋವು ಶುರು ಆಗುತ್ತೆ. ಆ ಸಮಯದಲ್ಲಿ ತುಂಬಾನೇ ನೋವಿರುತ್ತೆ. ಅವಾಗ ಮನೆಯಲ್ಲೇ ಇರ್ಬೇಕಾಗತ್ತೆ. ಟಾಯ್ಲೆಟಿಗೆ ಹೋಗ್ಬೇಕಂದ್ರೂ ಯಾರ್ದಾದ್ರೂ ಹೆಲ್ಪ್ ತಗೋಬೇಕಾಗತ್ತೆ. ಆಗ್ಲೇ ನಾನೊಂದಿನ ಟಿವಿಯಲ್ಲಿ ದುರಂದರ್ ಜಾಯಿಂಟ್ ಆಯಿಲ್ ಪೇನ್ ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿ ಕೂಡ್ಲೆ ಅದನ್ನ ತರ್ಸ್ಕೊಂಡ್ಬಿಟ್ಟೆ. ನಾನು ಅದನ್ನ ನನಗೆ ಎಲ್ಲಿ ಮೊಣಕಾಲು ನೋವಿತ್ತೋ ಅಲ್ಲಿ ಅದನ್ನ ಹಚ್ಕೊಂಡ್ಬಿಟ್ಟೆ. ಅದರಿಂದ ಹೊಗೆ ಬರಕ್ ಶುರು ಆಯ್ತು. ಅದರಿಂದ ಆದ ಎಫೆಕ್ಟು ನನಗೆ ಕೂಡ್ಲೆ ಅರಿವಾಯ್ತು. 2-3 ವಾರ ಅದನ್ನ ಹಚ್ತಾನೆ ಇದ್ದೆ. ಹಾಗೇನೆ ಸ್ವಲ್ಪ ದಿನದಲ್ಲೇ ನನ್ನ ನೋವೆಲ್ಲ ಮಾಯವಾಗಿ ಹೋಯ್ತು. ನಾನು ಹೇಳೋದ್ನ ನಂಬಿ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಅಲ್ಲಿ ಒಂದು ಶಕ್ತಿ ಇದೆ. ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಲಕ್ಷಗಟ್ಟಲೆ ಜನರ ಜೀವನನೇ ಬದಲಾಯಿಸಿದೆ. ಈಗಲೇ ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ಇದರಲ್ಲಿ ಒಂದು ಮುಖ್ಯವಾದ ವಿಷಯ ನೋಡ್ಬೇಕು. ಇದು ಜಾಯಿಂಟ್ ಪೇನ್ ಅನ್ನೋದು ಜಾಯಿಂಟ್ ಎರಡು ಎಲುಬುಗಳು ಮಾತ್ರನೇ ಅಲ್ಲ. ಈ ಜಾಯಿಂಟ್ ಜಾಯಿಂಟ್ ಮಾಡೋದನ್ನ ನೋಡಿ, ಅಸ್ಥಿರಜ್ಜು, ಲಿಗಮೆಂಟ್, ಈ ಲಿಗಮೆಂಟ್, ಈ ಮಸಲ್ಸ್, ಇದರಿಂದಾನೇ ಈ ಎಲುಬುಗಳು ಹಿಡ್ಕೊಳ್ಳೋದು. ಇಲ್ಲ ಅಂದ್ರೆ ಹಾಗೆ ಬಿದ್ದು ಹೋಗುತ್ತೆ. ಒಂದಕ್ಕೊಂದು ಹಿಡ್ಕೊಂಡಿರ್ಬೇಕು ಅಂದ್ರೆ ಈ ಲಿಗಮೆಂಟ್ ಇರ್ಬೇಕು. ಈಗ ಏನ್ ನಡೀತಿದೆ ಅಂದ್ರೆ, ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಹಾಕೋದ್ರಿಂದ ಅದು ಒಳಗ್ ಹೋಗಿ ನ್ಯಾನೋ ಪಾರ್ಟಿಕಲ್ಸ್ ನ ಲಿಗಮೆಂಟ್ ಪಕ್ಕದಲ್ಲಿ ಹೋಗಿ ಅದು ಉಷ್ಣನ ಉತ್ಪತ್ತಿ ಮಾಡಿ, ಅದರಿಂದಾಗಿ ದ್ರವ ಉತ್ಪತ್ತಿಯಾಗಿ ಅದು ಹೋಗಿ ಈ ಎರಡು ಎಲುಬುಗಳ ಮಧ್ಯದಲ್ಲಿ ಈ 2 wheeler, 3 wheeler, 4 wheeler ಎಲ್ಲಾದ್ರಲ್ಲೂ ಈ ಎಂಜಿನ್ ಪಿಸ್ಟಿನ್ ಮಧ್ಯದಲ್ಲಿ ಸ್ಮೂತ್ ಆಗಿ ಹೋಗೋದಕ್ಕೆ ಎಂಜಿನ್ ಆಯಿಲ್ ಇರುತ್ತಲ್ವಾ, ಅದೇ ತರ ಇದು ಒಳಗ್ ಹೋಗಿ ಕೂತ್ಕೊಂಡು ಸ್ಮೂತ್ ಮಾಡುತ್ತೆ. ಫ್ಯೂಚರ್ ಅಲ್ಲಿ ನಮಗೆ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಕೊಡ್ತಾ ಇರೋ ಈ ಗ್ಯಾಪ್ ಇದೆ ನೋಡಿ, ಪೇನ್ ಫ್ರೀ ಗ್ಯಾಪ್, ಅದೇ ಈ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ತಡೆಯುತ್ತೆ.
Dhurandhar joint pain oil best scientist ಗಳಿಂದ ತುಂಬಾ ವರ್ಷದ ಸಂಶೋಧನೆಗಳಿಂದ ವೇಪರ್ ಟೆಕ್ನಿಕ್ ಬಳಸಿಕೊಂಡು ನ್ಯಾನೋ ಟೆಕ್ನಾಲಜಿ ಮೂಲಕ ಒಂದು ಹೊಸ ಹರ್ಬಲ್ ಫಾರ್ಮುಲಾ ಇಂದ ಕಂಡುಹಿಡಿದಿರೋ ಎಣ್ಣೆ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನಿನ್ನ ಮರೆಯಲಾರೆ ಬೈಕಲ್ಲಿ ನಡ್ಸಿದ್ರಲ್ವಾ ಈ ಹಾಡ್ಗೆ, ಆ ಏಜಲ್ಲಿ ಹೇಗಿದ್ರು ಆ ರೀತಿ ನಮ್ಮ ಮನೇಲಿ ಇರೋರಿದಾರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ತುಂಬಾ ಜನ ಇರ್ತಾರೆ ಮನೇಲಿ. ಒಂದು 50, 55, 60. ಅವ್ರಿಗೆ ನೀವು ನೆಕ್ಸ್ಟ್ ಬರ್ತ್ಡೇ ಇಲ್ಲ ವೆಡ್ಡಿಂಗ್ ಡೇ ಏನ್ ಗಿಫ್ಟ್ ಕೊಡ್ಬೋದು ಹೇಳಿ? ಪೇನ್ ಫ್ರೀ ಲೈಫ್ ಅವ್ರಿಗೆ ಗಿಫ್ಟ್ ಆಗಿ ಕೊಡ್ಬೋದು ಅಂದ್ರೆ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಗಿಫ್ಟ್ ಆಗಿ ಕೊಡಿ.
ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.